ಸೊ ಈ ವಿಶೇಷತೆ ಕಲ್ಲ ಕಡೆ ಮತ್ತೊಂದು ಬಳ್ಳಿ ರೀ ಅರವತ್ ಗಂಟೆದ ಹಾರ್ವೆಸ್ಟಿಂಗ್ ಬರುವಂತದ್ದು ಇನ್ನು ಎರಡನೇದು ಮ್ಯಾನ್ ಪವರ್ ಇಲ್ಲ ಅಂದ್ರೆ ಅಂದ್ರ ನಾವ್ ಹಚ್ಬೇಕಾದ್ರೆ ಸೆಟ್ ಮಾಡಕ್ ಹಚ್ಬಿಟ್ರಿ ಒಳ್ಳೆ ನಾನೊಬ್ನೇ ಕೆಲಸ ಮಾಡಬಹುದು ಎಷ್ಟು ದೊಡ್ಡ ಸೈಜು ಅದ ಬಂದಷ್ಟು ಅದ್ರದ್ದು ವ್ಯಾಲ್ಯೂ ಹೆಚ್ಚತ್ರಿ ನಾವೆಲ್ಲಾ ಎಲ್ಲಾ ಮಾರ್ಕೆಟ್ ಸರ್ಚ್ ಮಾಡಿ ಅದಕ್ಕೆ ನಲ್ವತ್ ರೂಪಾಯಿ ಮಿನಿಮಮ್ ರೇಟ್ ಕೊಟ್ಟಿವಿ ಒಟ್ಟು ಒಂದ್ ಎಕ್ರೆ ಒಳಗದ ಇದು ಇದ್ರೊಳಗ ಒಂದ್ ಇಪ್ಪತ್ತು ಗುಂಟೆ ಎಲ್ಲರಿ ಇಪ್ಪತ್ ಗುಂಟೆ ರೇಟ್ ನಾವ್ ಇವತ್ತು ಧಾರವಾಡ ಜಿಲ್ಲೆ ಕುರುಬಟ್ಟಿ ಗ್ರಾಮಕ್ಕೆ ಬಂದಿದ್ವಿ ಇಲ್ಲಿ ಒಬ್ಬ ಪ್ರಗತಿಪರ ರೈತ ಹಳದಿ ಬಣ್ಣ ಅಂದ್ರೆ ಒಳಗಡೆ ಏನ್ ಕೆಂಪು ಬಣ್ಣ ಇರುತ್ತೆ ಹಳದಿ ಬಣ್ಣ ಇರುವಂತಹ ಕಲ್ಲಂಗಡಿಯನ್ನ ಬೆಳೆದು ತೋರಿಸಿದೆ ಆ ಹಳದಿ ಬಣ್ಣದ ಕಲ್ಲಂಗಡಿಯಲ್ಲಿ ಪ್ರೋಟೀನ್ ಜಾಸ್ತಿ ಇರೋದೇ ಮತ್ತು ಈ ಭಾಗದ ಬಯಲ್ ಸೀಮೆ ಭಾಗದಲ್ಲಿ ಅದು ಬೆಳೆಯುವಂತದ್ದು ಕಷ್ಟ ಸೊ ಖುದ್ದ ನೀವೇ ನೋಡ್ರಿ ಇಲ್ಲಿ ಕಲ್ಲಂಗಡಿ ಇದೇನು ತೋಟ ಇದೆ ಸೊ ಈ ತೋಟ ಇದರಲ್ಲಿ ಇಷ್ಟು ದೊಡ್ಡ ಕಲ್ಲಂಗಡಿ ನಮ್ಗೆ ಕಾಣ್ ಸಿಗ್ತಾ ಇದೆ ಇಲ್ಲಿ ಸೊ ಇದು ಒಂದು ಒಂದು ಬಳ್ಳಿಯಲ್ಲಿ ಎರಡರಿಂದ ಮೂರು ಕಲ್ಲಂಗಡಿಗಳು ಬರುತ್ತಂತ ಅವರು ಹೇಳ್ತಾರೆ ಹಳದಿ ಕಲರ್ ಕಲ್ಲಂಗಡಿ ಅದನ್ ಬರೆದಂತ ಪ್ರಗತಿಪರ ರೈತ ಅವ್ರ ಬಗ್ಗೆ ಈಗ ಸ್ವಲ್ಪ ಮಾತಾಡೋಣ ಅವ್ರನ್ನ ನಿಮ್ಗೆಲ್ಲಾ ಪರಿಚಯ ಮಾಡಿಕೊಡ್ತೀನಿ ಆ ನಮ್ಮ ಧಾರವಾಡ ಜಿಲ್ಲೆಯ ಕುರುಗಟ್ಟಿ ಗ್ರಾಮದ ಪ್ರಗತಿಪರ ರೈತ ಶ್ರೀ ಮೈಲಾರ ಗುಡ್ಡಪ್ಪನವರ್ ನಿನ್ನಿಂದ ಸುಮಾರಷ್ಟು ಧಾರವಾಡ ಜಿಲ್ಲೆಯಲ್ಲಿ ಒಂದು ಸುದ್ದಿ ಆಗ್ತಾ ಇತ್ತು ಕುರುಬಟ್ಟಿ ಕುರುಬಟ್ಟಿ ಕುರುಬುಬಟ್ಟಿಗ ಏನ್ ಕುರುಬಟ್ಟಿ ಏನ್ ವಿಶೇಷ ಕುರುಬಟ್ಟಿಗೆ ಸಾಮಾನ್ಯ ಕುರುಗುಟ್ಟಿ ಅಂದ್ರೆ ವಿಶೇಷ ರೀ ಜಿಲ್ಲೆ ಒಳಗ್ ಹೆಚ್ಚ ಹೂ ಬೆಳೆಯುವಂತ ನಾಡು ಕುರುಬುಗಟ್ಟಿ ಹೂವಿನ ನಾಡು ಅಂತ ಸುಣ್ಣ ಕುರ್ಬಿಟ್ರಿ ಅಂದ್ರೆ ತೋಟಗಾರಿಕೆ ಬೆಳೆಗೆ ಸಂಬಂಧಪಟ್ಟಂತ ವಿಶೇಷ ಅಂದ್ ನಮ್ಮ ಊರ್ರಿ ಅದ್ರೊಳಗ ಈಗ ನಮ್ದೊಂದು ವಿಶೇಷ ಈಗ ಎರಡ್ ಮೂರ್ ವರ್ಷದ ಪ್ರಯತ್ನ ಮಾಡಿ ನಾವು ಕಲ್ಲಂಗುಡಿ ಶುರು ಮಾಡ್ಬೋದು ಬೈಲ್ ಕಲ್ಲಂಗಡಿ ಏನ್ ಬೆಳೆಯಲ್ಲ ಕಲ್ಲಂಗಡಿ ಏನ್ ಬೆಳೆಯಲ್ಲಾ ಅಂತ ಏನೋ ಒಂದು ಮುಡ್ಂದ ಇದೆ ನೀವೇನು ಬರ್ತೀರಿ ಡಿಗಿ ಮುಗಿಸಿದ ಅಗ್ರಿಕಲ್ಚರ್ ಮಾಡ್ತಿವಿ ಹೂ ಬೆಳೆದು ಹೊಸ ಹೊಸ ಪದ್ಧತಿ ಹನಿ ನೀರಾವರಿ ಈ ರೀತಿ ಏನ್ ಹೋಗಿದೀವಲ್ರಿ ನಾವ್ ಏನಾದ್ರು ಮಾಡ್ಬೇಕಂತ ಸೋಚ್ ಮಾಡಿದಾಗ ಬಾಳ ಅನ್ಸತ್ರಿ ಬಾಳ ಏನೇನೋ ಮಾಡ್ಬೇಕು ಮಾಡ್ಬೋಕ್ ಅಂತ ಹೇಳಿ ಇನ್ ಏನ್ ಮಾಡಿ ಚಲೋ ಹಾಕದ್ ನಾನ್ ನಾನ್ ಕೇಳ್ತಿದ್ರಿ ಆಗಾಗ ಯಾರು ಅನುಭವಿ ರೈತರು ನಾನ್ ಮಾಡಿದವ್ರೆ ಈ ಕಡೆ ಒಂದ್ ಕಡೆ ಘಟನೆ ಕೇಳಿದ್ರಿ ನಾವ್ ಒಂದು ಈಗ ನೆನಪಾತತ್ರಿ ನನಗೆ ಒಂದ್ ಹಾರ್ಟಿಕಲ್ಚರ್ಗೆ ಹೋಗಿ ನಾ ಸ್ಟ್ರಾಬೆರಿ ಬೆಳಿತೀನಿ ಅಂತೇಳಿ ಒಬ್ಬ ರೈತ ಬೆಳಗಾವ್ ಕಡೆ ಅಂತ ಕೇಳಿದಾಗ ಇಲ್ಲ ಬೆಳಗ್ಗೆ ಬರ್ಲೋ ಬೆಳಕ್ ಬರುದಿಲ್ಲ ಅಂತ ಹೇಳಿದ ಸಂದರ್ಭ ಆ ಮನುಷ್ಯ ಹೋಗಿ ಇಲ್ಲ ಅವ್ರ ಏನಾದ್ರು ಅಲ್ಲಿ ನಾ ಪೋಡ್ತೇನೆ ಅಂತ ಚೆಕ್ ಮಾಡಿದಾಗ ಇವತ್ತು ಒಳ್ಳೆ ಸ್ಟ್ರಾಬೆರಿ ಬೆಳದ ಹೆಸರು ಭಾಷೆ ಆಗಿದ್ರು ಹಿಂಗೆ ಅದ್ರ ಈ ತರ ನಮಗ ಡಿಪಾರ್ಟ್ಮೆಂಟ್ ಅವ್ರ್ ಹೊರ ರೈತರು ಇದಿಲ್ ಬರುದಿಲ್ಲಾ ಇದಿಲ್ ಅಂತ ವಿಷಯ ಗೊತ್ತಿದ್ರು ಏನಾದ್ರು ನೋಡೋಣ ಟ್ರೈ ಮಾಡೋಲ್ಲ ಅಂತ ಪ್ರಯೋಗ ಮಾಡಿದ್ಸಸ್ ಕಲ್ಲಂಗಡಿಯನ್ನು ಯಾಕೆ ಬೆಳೀಬೇಕಂತ ಅನಿಸ್ತು ಈ ಕಲ್ಲಂಗಡಿ ಬರಾಕ ಮೊದಲನೇ ಇದ್ರಿ ನಾವು ವಿಚಾರ ಮಾಡಿದ್ದು ಶಾರ್ಟ್ ಟೈಮ್ ಕ್ರಾಪ್ ರೇಟ್ ಅಂದ್ರ ಅರವತ್ತೆಂಟದ ಹಾರ್ವೆಸ್ಟಿಂಗ್ ಬರುವಂತದ್ದು ಇನ್ನ ಎರಡನೇದು ಮ್ಯಾನ್ ಪವರ್ ಇಲ್ದಂಗ್ರಿ ಅಂದ್ರ ಒಂದ್ಸಲ ನಾವ್ ಹಚ್ಬೇಕಾದ್ರ ಎಲ್ಲ ಸೆಟ್ಕ್ ಹಚ್ಬಿಟ್ರಿ ನಾನು ಕೆಲ್ಸ ದಿನ ದ ಸ್ಪ್ರೇ ದಿನ ದಿನಕ್ ಏನ್ ಗೊಬ್ಬ ಕೊಡ್ಬೋದ್ರಿ ಕೊನೆಗೆ ಹಾರ್ವೆಸ್ಟಿಂಗ್ ಟೈಮ್ ಜನ ಬೇಕ್ರಿ ಹಿಂಗಾಗಿ ನಾವು ಅಗ್ರಿಕಲ್ಚರ್ ಲೇಬರ್ ಪ್ರಾಬ್ಲಮ್ ಸಮಸ್ಯೆ ಇರೋದ್ರಿಂದ ಇದು ನಮಗೆ ಎಪ್ಪತ್ತಿನೋಳಗ್ ಒಂದ್ ರಿಸಲ್ಟ್ ನಾವ್ ಇಷ್ಟ ಕೆಲಸ ಮಾಡಿದ್ರೆ ಇಷ್ಟ ಬರುತ್ತೆ ಒಂದ್ ಅಂದಾಜ್ ಇರೋದ್ರಿಂದ ಇದನ್ನ ಸೆಲೆಕ್ಟೆಡ್ ಒಟ್ಟು ಎಪ್ಪತ್ ದಿನಕ್ಕೆ ನೀವು ಹಾರ್ವೆಸ್ಟ್ ಮಾಡಿದ ತಕ್ಷಣ ನೀವು ಬೀಜ ಹಾಕಿದ ತಕ್ಷಣ ಎಪ್ಪತ್ ದಿನಕ್ ನಿಮ್ಗೆ ಇದ್ರದ ಇದ್ದೀರಿ ಓಕೆ ನಾವ್ ಈಗೇನ್ ಕಲ್ಲಂಗಡಿ ಬಗ್ಗೆ ಮಾತಾಡ್ತಾ ಇದ್ದೀವಿ ನೀವು ಹೇಳ್ತಾ ಇರೋದಲ್ವಾ ಈ ಕಲ್ಲಂಗಡಿ ಆಕ್ಚುಲಿ ವಿಶೇಷತೆ ಏನು ಒಂದ್ ಬಳ್ಳಿ ಎಷ್ಟು ಬೆಳೀತದೆ ಒಂದ್ ಬಳ್ಳಿ ಎರಡೇ ಅದು ಬಿಡೋದು ಎರಡೇ ಕಾಯಿ ಬಿಡೋದ್ರಿ ಅಂದ್ರೆ ಬಿಡತತ್ರಿ ಎರಡ್ ಮೂರ್ ಬಿಡದತ್ರಿ ಅದ್ರ ಎರಡೇ ಬಿಡುದ್ರಿಂದ ಅದ್ರ ಗಾತ್ರ ದೊಡ್ಡದ್ ಬರುತ್ತೆ ನಮ್ಗೆ ಇಳುವರಿ ಹೆಚ್ಚ ಬರುತ್ತೆ ಹಿಂಗಾಗಿ ಒಂದ್ ಬಳ್ಳಿ ಎರಡೇ ರೀ ಅದು ಒಂದ್ ಫಸ್ಟ್ ಕಟಾವ್ರೆ ಒಂದ್ ಸೆಕೆಂಡ್ ಕಟಾವ್ ಅಂತಾರೆ ಒಂದ್ ವರ್ದ ಒಂದ್ ಕಟೋ ಮಾಡಿ ಮೊದ್ಲಿಕ್ಕೆ ಒಂದ್ ಕಟೋ ಮಾಡಿ ಈಗ ಒಬ್ಬ ಕೃಷಿಕ ತಾನ ಕಲ್ಲಂಗಡಿಯನ್ನ ಹಾಕ್ಬೇಕಂತಂದ್ರ ಅಂತಂದ್ರೆ ಮೊದಲು ಏನೇನೆಲ್ಲ ಮಾಡಬೇಕಾಗುತ್ತೆ ಮೊದಲೇದಾಗಿ ಭೂಮಿ ತಯಾರಿ ಮಾಡ್ಕೊಬೇಕು ನಾವು ಭೂಮಿ ಉಳಿಮೆ ಮಾಡ್ಕೊಂಡು ತಯಾರಿ ಮಾಡ್ಕೊಳ್ಳೋಣ ಅಷ್ಟ ಇದರದ ಕೆಳಗೆ ಭೂಮಿಯಿಂದ ಬರುವಂತ ವೈರಸ್ ಆಮೇಲೆ ಇದಕ್ಕ ಈಗ ನಾವು ಫಲವತ್ತ ಅಂತೇಳ್ರಿ ಹೇಳ್ರಿ ಅಷ್ಟ ಹಾದಾ ಮಾಡ್ಕೊಂಡಾಗ ಅದು ಚಲೋಕ್ತತ್ರೀ ಮೊದಲೇ ದಾಗಿ ಆನಂತರ ಇದಕ್ಕ ಈಗ ನಾವು ಇಲ್ಲಿ ಪೇಪರ್ ಹಾಕಿವ್ರಿ ಮಲ್ಸಿಂಗ್ ಪೇಪರ್ ಅಂತ ಹೇಳಿ ಮೇಲೋದಿ ಈ ಪೇಪರ್ ಬಹಳ ಅವಶ್ಯಕತೆ ರೀ ಕಲ್ಲಂಗಡಿಯಗೆ ಒಳಗೆ ಟ್ರಿಪ್ ಮಾಡ್ಕೊಂಡು ಅದನ್ನ ಹಾಕಿ ಇದನ್ನ ನಾವು ನಾಟಿ ಮಾಡ್ಕೊಂಡಾಗ ನಮಗೆ ಹೆಂಗ್ ಬೇಕು ಅದು ಹಂಗೆ ತಯಾರ ನಾವ್ ರೀತಿ ಹೋಗೋದ್ರೆ ಈಗ ಆಯ್ತಾ ರೈತ ಕಲ್ಲಂಗಡಿ ಏನ್ ಬೆಳಿಬೇಕಂದ್ರ ಮತ್ತೆ ಅವನಿಗೆ ಬೀಜ ಮತ್ತೆ ಇದೇ ಅಂತ ಗೊಬ್ಬರ ಇದೆಲ್ಲಾ ಹೆಂಗೆ ಅದೇನ್ ಮಾರ್ಕೆಟಿಂಗ್ ತರ್ಬೇಕಾ ಅಥವಾ ಏನ್ ಮಾಡ್ಬೇಕವ್ ಆಕ್ಚುಲಿ ಮೊದಲು ಬೀಜ ಸೆಲೆಕ್ಷನ್ ಮಾಡ್ಕೋಬೇಕ್ರಿ ಕಲಂಗಡಿ ಸುಮಾರ್ ವೆರೈಟೀಸ್ ಹೈಬ್ರಿಡ್ ವೆರೈಟೀಸ್ ಬಂದಾವ್ರಿ ಈ ಭಾಗಕ್ಕೆ ಯಾವ್ದು ಚಲೋ ಚಲೋ ಇಳುವರಿ ಕೇಳಿದಾಗ ಒಂದ್ ಬರುತ್ರಿ ನಾ ಲಾಸ್ಟ್ ಟೈಮ್ ಎಲ್ಲೋಡಿ ಅಂತ ಒಳ್ಳೆ ರೋಗ ಕಲರ್ ಈ ಸಲ ಯೆಲ್ಲೋ ಕಲ್ಲಂಗಡಿ ಬರ್ಬೇಕಾದ್ರೆ ಇದು ಹಾಗೆ ರೀ ನಾವ್ ಇದ್ ಕಂಪನಿ ಎಲ್ಲ ಸೆಲೆಕ್ಷನ್ ಮಾಡ್ಲಿಲ್ರಿ ನಮಗ್ ಬೇಕಾಗಿತ್ತು ಯೆಲ್ಲೋ ಕಲರ್ ಬೀಜ ಬೇಕಾಗಿತ್ತು ಅದನ್ನಾಗ ನಾವ್ ಏನು ವಿಚಾರ ಮಾಡಿಲ್ರಿ ಕೊನೆ ಕೊನೆಗೆ ನಮ್ಗ್ ಗೊತ್ತಾಗಿದ್ರಿ ಇದು ಬ್ರ್ಯಾಂಡ್ ಇದೆ ಅಂತ ಗೊತ್ತಾಗಿದ್ರು ಕೊನೆ ಗೊತ್ತಾಗಿದ್ರಿ ಈಗ ಕಲ್ಲಂಗಡಿ ಅವನು ಬೆಳೆದ ಸರಿ ಈಗ ಅವನಿಗೆ ಮಾರ್ಕೆಟಿಗೆ ಹೋಗಿ ಅವನು ಮಾರಾಟ ಮಾಡ್ಬೇಕು ಎಷ್ಟು ರೇಟಿಗೆ ಅವನು ಮಾಡ್ಬೇಕು ಮಾರ್ಕೆಟ್ ಇಂದ್ರಿ ಇದ್ರು ಇಂಪಾರ್ಟೆಂಟ್ ಬರೋದು ಮಾರ್ಕೆಟ್ ಕ್ವಾಲಿಟಿ ರೀ ಎಷ್ಟು ದೊಡ್ಡ ಸೈಜು ಅದ ಬಂದಷ್ಟು ಅದ್ರದ್ದು ವ್ಯಾಲ್ಯೂ ಹೆಚ್ಚಾಗತ್ತೀ ಆಟಮೆಟಿಕ್ಲಿ ಇದ್ರ ಮಾರ್ಕೆಟ್ ಹುಡ್ಕೊಂಡ್ ಬರ್ತತ್ರಿ ವ್ಯಾಪಾರಸ್ಥರು ಬರ್ತಾರೆ ಫೀಲ್ಡ್ ಬಂದು ಇಲ್ಲಿ ಕಟ್ಟ ಮಾಡ್ಕೊಂಡು ಹೋಗ್ತಾರೆ ಆ ರೀತಿ ಕ್ವಾಲಿಟಿ ತಗದಾಗ ಇದ್ ಕುಂತಿ ನಾವ್ ಸಾಮಾನ್ಯ ಏನೋ ಇದಾಗಿ ಸನ್ ಸೈಜ್ ತಗದ್ರಿ ಮಾರ್ಕೆಟ್ ನೋಡಿ ಒಂದ್ ಸ್ವಲ್ಪ ವ್ಯಾಲ್ಯೂ ಕಡಿಮ್ರಿ ಅವಾಗ ಹೋಗಿ ಮಾರುವಂತ ಸ್ಥಿತಿ ಬರಬಹುದು ಇಲ್ಲ ನಾವ್ ಫ್ರೂಟ್ ಗೆ ಕೊಟ್ಟಾಗ ಅವ್ರಿಗೆ ಹೇಳಿದಷ್ಟು ಕ್ರೇಟಿ ಕೊಟ್ಟು ಬರೋದು ಆದ್ರೆ ನಾವು ಕ್ವಾಲಿಟಿ ತೆಗೆಯೋದ್ರಿಂದ ಅವ್ರೇಲ್ ಬಂದ್ ಹೋದಾಗ ನಮ್ ಡಿಮ್ಯಾಂಡ್ ಗೆ ಅವ್ರು ಸ್ಟೂಟ್ ಆಗ್ತಾರೆ ಅಂದ್ರೆ ಮಾರ್ಕೆಟ್ ಲೆವೆಲ್ ಏನದ ಅಂದಾಜು ಕರ್ನಾಟಕದ ಮಾರ್ಕೆಟ್ ಏನ್ ಲೆವೆಲ್ ಅದಲ್ರಿ ಆ ಲೆವೆಲ್ ನಾವು ಟಚ್ ಮಾಡ್ಕೋಬಹುದು ಮಿನಿಮಮ್ ಮಾರ್ಕೆಟ್ ಕಿಲೋ ಮೇಲೆ ನೀವು ಅದನ್ನ ಮಾರಾಟ ಮಾಡ್ತೀರಿ ಕೆಜಿ ಮಾರ್ಕೆಟ್ ಈಗ ಈಗ ಸದ್ಯ ಮಾರ್ಕೆಟ್ ಇರೋದ್ರೀಗ ದೊಡ್ಡ ಕಾಯಿ ಹನ್ನೊಂದ್ ರೂಪಾಯಿ ಹನ್ನೆರಡು ರೂಪಾಯಿ ಪರ್ ಾರೆ ಕೆಜಿ ಅಂದ್ರೆ ಹೋಲ್ಸೇಲ್ ಆಗ ಇಲ್ಲೇ ತೆಗಿತಾರೆ ಮಾರ್ಕೆಟ್ ತೆಗಿತಾರೆ ಮಾಡಿದ್ರೆ ಹುಬ್ಳಿ ಮಾರ್ಕೆಟ್ ಬೆಳಗಾವ್ ಮಾರ್ಕೆಟ್ ಯಾಕಂದ್ರೆ ಹುಬ್ಳಿ ಮಾರ್ಕೆಟ್ ನಿಯರ್ ಇದೆ ಬೆಳಗಾವ್ ಮಾರ್ಕೆಟ್ ನಿಯರ್ ಇದೆ ಮತ್ತೆ ಧಾರವಾಡದಂತೂ ಇನ್ನೂ ಹತ್ರ ಇದೆ ಯಾವ ಮಾರ್ಕೆಟ್ ಸಾಮಾನ್ಯ ನಾವು ಎರಡು ವರ್ಷದಿಂದ ಬೆಳೆದಾಗ ನಾವು ಕ್ವಾಲಿಟಿ ನಾವು ಅದ್ರಾಗ ತಯೋದ್ರಿಂದ ಒಬ್ಬರೇ ಅಪರಸ್ತ್ರ ಬರ್ತದ ಬಗಲಿ ಅವ್ರ ನಮ್ ಹತ್ರ ದೋಸ್ತೀರಿ ಅವರು ಒಂದು ಕಾಸರ್ ಗುಡ್ಗೆ ಕೇರಳ ಕಾಸರ್ ಗುಡಿಗೆ ಡೈರೆಕ್ಟ್ ಇಲ್ಲಿಂದ ಹಾಕ್ತಿದ್ರಿ ಅಂದ್ರೆ ಸಾಮಾನ್ಯ ಮಾರ್ಕೆಟ್ ಏನ್ ಲೆವೆಲ್ ಅದಕ್ಕೆ ತಯೋತ್ ಪೈಸ ಹೆಚ್ಚಾ ಹೋದ್ರ ನಮ್ದು ಅಂದ್ರೆ ನಮ್ ಕ್ವಾಲಿಟಿ ನೋಡ್ರಿ ಆದ್ರೆ ಈ ಸಲ ಅಂತ ಅಂದಾಗ ಇದು ನಾವ್ ಹೊಸ ಕಲ್ಲಂಗಡಿ ಬೆಳೆದ್ರಿಂದ ಈಗ ನಮ್ಗೆ ಬೇಡಿಕೆ ಹೆಚ್ಚಾಗಿದ್ರಿ ಬೇಡಿಕೆ ಹೆಚ್ಚಾಗಿದ್ರಿಂದ ನಮಗೆ ಇಲ್ಲೇ ನಮ್ ಪಾರ್ಕ್ ಬಂದ್ ಹೋಯ್ತಾರೆ ಈಗ ಸುಮಾರು ನಿನ್ನೆ ಒಂದ್ ಎರಡ್ ಟನ್ ಮಾಲ್ ಖಾಲಿ ಆತ್ರಿ ಇಲ್ಲೇ ಬಂದ್ ನಾವ್ ನಾವೆಲ್ಲಾ ಮಾರ್ಕೆಟ್ ಸೋಚ್ ಮಾಡಿ ಅದಕ್ಕೆ ನಲ್ವತ್ತು ರೂಪಾಯಿ ಮಿನಿಮಮ್ ರೇಟ್ ಕೊಟ್ಟಿವಿ ಕೊಟ್ರು ಅಂದ್ರೆ ನಮ್ದಿನ ಖರ್ಚು ಇದು ಮಾಡ್ಕೊಂಡ್ ಕೊಟ್ಟಾಗ ಈಗ ನಲ್ವತ್ತು ರೂಪಾಯಿ ಅಂದ್ರೆ ಖುಷಿ ಬಂದ ಇಲ್ಲೇ ಹೋಯಾಕ್ತ ಈಗ ನಮಗ ಇದನ್ನೇನ್ ಅಂದ್ರೆ ನಮ್ಗೆ ನಮ್ ಬೇಡಿಕೆಗಿಂತ ನಮ್ ಕಡೆ ಮಾಲ ಕಡಿಮೆ ನಮ್ಗೆ ಇದೇನ್ ತೊಂದ್ರೆ ಇಲ್ರಿ ಹೊಸ ಪ್ರಯೋಗ ಮಾಡಿದ್ರೆ ಕಡಿಮೆ ಅದ್ರಿ ಇದನ್ನ ನಾವ್ ಇಲ್ಲೇ ಮಾರ್ಕೆಟ್ ಮಾಡೋಂತ ಸ್ಥಿತಿ ಐತ್ರಿ ಅದ ಒಳ್ಳೆ ರೇಟ್ ರೀ ನಮ್ಗೆ ಒಟ್ಟು ಒಂದ್ ಎಕರೆ ಒಳಗದ ರೀ ಇದು ಇದ್ರೊಳಗ ಒಂದ್ ಇಪ್ಪತ್ ಗುಂಟೆ ಎಲ್ಲವ್ರಿ ಇಪ್ಪತ್ ಗುಂಟೆ ರೇಟ್ ಎರಡು ತರ ಬೆಳೆದ ಈಗ ಈ ಹೊಸ ಯುವಕರು ಏನು ಮಲ್ಟಿ ನ್ಯಾಷನಲ್ ಕಂಪ್ನಿಗಳಲ್ಲಿ ಇಂಜಿನಿಯರ್ಸ್ ಗಳು ಮತ್ತೆ ಇನ್ನೆಲ್ಲೋ ಬೇರೆ ಬೇರೆ ಕಡೆ ಜಾಬ್ ಮಾಡೋರಿಲ್ಲ ಸ್ಲೋಲಿ ಸ್ಲೋಲಿ ಅವರು ಈ ಕೃಷಿ ಕಡೆ ಬರ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರ ಅವ್ರಗ್ ಏನ್ ಹೇಳಿಕ್ ಬಯಸ್ತೇರಿ ಕೃಷಿ ವಿಚಾರೀ ಅದ ಆ ರೀತಿ ನಮಗ್ ಬಹುಶಃ ಕರೋನಾದಿಂದಾನು ಇದೊಂದ್ ಸ್ವಲ್ಪ ಕೇಳಿ ಕತ್ರಿ ನಮ್ ನಮ್ ಹಲಕ್ಕೋಗ್ ನಾವ್ ಏನಾದ್ರು ಮಾಡ್ಬೇಕು ಅಂತ ದೊಡ್ಡ ದೊಡ್ಡವ್ರು ಬರತ್ತಾರೀ ಬಹಳ ಖುಷಿ ರೀ ನಿಜವಾಗಿ ಅಗ್ರಿಕಲ್ಚರ್ ಒಳಗ ಇರುವಂತ ನಮ್ದಿ ಎಲ್ಲಿ ಸ್ವಲ್ಪ ನಮ್ ಸ್ವಲ್ಪ ತೊಂದ್ರೆ ಆಗ್ಬೋದ್ರಿ ಅಹ್ ಅಷ್ಟ ಒಂದೊಂದ್ಸಲ ಫೇಲ್ ಆಗ್ತತ್ರಿ ಒಂದ್ಸಲ ಏನೋ ಆಗ್ತತ್ರಿ ಆದ್ರ ಇದ್ರಾಗ ಯಾರ್ ಇನ್ವೆಸ್ಟ್ ಮಾಡಿ ಚಲೋ ಅದನ್ನ ಗಮನ ಇಟ್ಟ ಶ್ರದ್ದೆಯಿಂದ ಕೆಲಸ ಮಾಡತ್ರಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ಅದಾಯದ ಮೂಲ ಅಂತ ಹೇಳ್ಬೋದ್ರಿ ತೊಂದ್ರೆ ಇಲ್ಲ ಬರ್ಬೋದ್ರಿ ಬಹಳ ಖುಷಿ ರೀ ತರುಣರು ಬಂದಷ್ಟು ನಮಗ ಇದ್ರದ ಹೆಚ್ಚು ಅಗ್ರಿಕಲ್ಚರ್ ಈ ಊರಾಗಿನೂ ಯುವಕರೆಲ್ಲ ಇದನ್ನ ಬೆಳೆ ಬಂದ್ ನೋಡಿದ್ಮೇಲೆ ಅವ್ರ ಏನ್ ಹೇಳ್ತಾ ಇದಾರೆ ಫೋನ್ ಬರತಾವ್ರಿ ಸಾಕಷ್ಟು ತಾಲೂಕಿನ ಫೋನ್ ಬರತಾವ್ರಿ ಒಬ್ಬರು ಫ್ಲಾಟ್ ಬಂದ್ ನೋಡಾಕ ರೈತರಿ ಎಲ್ಲರಿಗೂ ಬೆಳಿಬೇಕಂತ ಆಸಕ್ತಿ ಬಂದತ್ರಿ ನಾನು ನಾವೇನಾದ್ರು ಮಾಡ್ಬೇಕು ಈ ರೀತಿಯಲ್ಲಿ ಬಿಸಾ ತಂದ್ರೆ ಏನ್ ಮಾಡ್ರಿ ಅಂತ ಒಳ್ಳೆ ಎನ್ಕ್ವೈರಿ ನಡೆಯಾದ್ರಿ ಇಲ್ಲಿ ತಂತ್ರಜ್ಞಾನ ಏನಾದ್ರು ಬಳಸ್ಕೊಂಡಿದ್ರ ಏನ್ ಟೆಕ್ನಾಲಜಿ ಟೆಕ್ನಾಲಜಿ ಅಂತ ಹೇಳಿ ಮಾತಾಡ್ತಾರೆ ಅಗ್ರಿಕಲ್ಚರ್ ಟೆಕ್ನಾಲಜಿ ಇರ್ಬೋದು ಆ ತರದ್ ಏನಾದ್ರು ಇದ್ರೊಳಗೆ ನಮ್ದು ಹೊಸದಂದ್ರೆ ಏನ್ರಿ ಡ್ರಿಪ್ ಇರಿಗೇಷನ್ ನಮ್ಗೆ ಗೊತ್ತಿರುವಂತ ಹನಿ ನೀರಾವರಿ ಪದ್ಧತಿಯಿಂದ ನಾವು ಕರೆಕ್ಟ್ ಮಾಡ್ಕೊಂಡ್ರಿ ಇದ್ರೊಳಗೆಲ್ಲ ಇದ್ರೊಳಗೆ ಏನ್ ಪದ್ಧತಿ ಅಂದ್ರಿ ಅದ್ರ ಜೊತೆ ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಹೊದಿಕೆ ಅಂದ್ರೆ ನಮ್ಗೆ ಯಾವ್ದೋ ಕಳೆ ನಿಯಂತ್ರಣ ಟೆಂಪರೇಚರ್ ಕಂಟ್ರೋಲ್ ಅಲ್ಲಿ ಒಳಗೆ ಅಷ್ಟೋ ಅಂದ್ರೆ ನಮ್ ತಾಪಮಾನ ಅದನ್ನ ಕಂಟ್ರೋಲ್ ಭೂಮಿಯಿಂದ ಬರುವಂತ ರೋಗ ವೈರಸ್ ಈ ರೀತಿ ಕಂಟ್ರೋಲ್ ಮಾಡ್ಲಿಕ್ಕೆ ಲಾಭ ಇರುವಂತ ಬಲ್ಸಿಂಗ್ ಪೇಪರ್ ರೀ ಹಿಂಗಾಗಿ ನಮ್ಗೆ ಒಳ್ಳೆ ಟೆಕ್ನಾಲಜಿ ಅಂದ್ರೆ ಇದಕ್ಕ ನಿಂತು ಹಾಸಬೇಕು ಅಂತ ಏನಿಲ್ಲ ಅದೇ ಒಟ್ಟಿಗೆ ಅದ ಹಂಚಿಕೆ ಮಾಡುದು ತೋಟಗಾರಿಕೆ ಇಲಾಖೆಯಿಂದ ನಮ್ಗೆ ಈ ತರದ್ದು ಒಬ್ರು ಆಫೀಸರ್ ಬಂದು ನಮ್ ಬಹಳ ಸಹಾಯ ಮಾಡದಂತ ಮತ್ತೆ ಕೃಷಿ ವಿಶ್ವವಿದ್ಯಾಲಯ ಕೂಡ ಇಲ್ಲೇ ಇದೆ ಹತ್ತು ಗೆ ನಿಮ್ ಕೃಷಿ ವಿಶ್ವವಿದ್ಯಾಲಯ ಸಿಗುತ್ತೆ ಅಲ್ಲಿಂದ ಏನಾದ್ರು ಅಥವಾ ನೀವ್ ಅಥವಾ ಹೋಗಿ ಈ ಮಣ್ಣಿನ ಬಗ್ಗೆ ಅಥವಾ ಈ ಬೆಳೆದ್ರ ಬೆಳೆ ಹೇಗಾಗುತ್ತೆ ಈ ತರದ್ ಏನಾದ್ರು ನೀವು ಕೇಳಿದ್ದಾ ಕೇಳ್ತಾವ್ರಿ ಸರ್ ಸಾಮಾನ್ಯ ನಾವು ಪ್ರತಿ ಕೃಷಿ ಬೆಳೆದಿಂದ ಇಲ್ಲಿ ಮಠ ಕನೆಕ್ಟಿವಿಟಿ ಇರತ್ತೆ ನಾವ್ ಯಾವ್ದಾರ ಒಂದು ಭೂಮಿಯಿಂದ ಬರುವಂತ ರೋಗ ಯಾವ್ದೋ ಒಂದು ಗಿಡ ಇಲ್ಲಿ ರೋಗ ಬರ್ಲಿ ಅದನ್ನ ಆಯ್ತು ಅದರಿಂದ ಏನ್ ಔಷಧ ಆಯ್ತು ಅದ್ರ ಬಗ್ಗೆ ಎಲ್ಲ ಇನ್ಕ್ವರಿ ಒಳ್ಳೆ ಪ್ರೊಫೆಸರ್ ನಮ್ಮ ನಮ್ಮ ಹೊರನವರೊಬ್ಬರು ಪ್ರೊಫೆಸರ್ ಅದಾರಿ ಅವ್ರ ಮುಖಾಂತರ ಪರಿಚಯ ಇದ್ದರು ಒಂದ್ರ ಸರ್ ಉಳದ್ರಿ ಮತ್ತೆ ಬೀಜೋತ್ಪಾದನೆ ಒಳಗೂ ನಾವು ಕೆಲಸ ಬೀಜೋತ್ಪಾದನೆ ನಾವು ಅಲ್ಲಿ ವರ್ಷ ಅಲ್ಸಿ ಬೀಜನ ಮಾಡಿ ಕೊಟ್ಟಿವಿ ಗೆ ಆ ರೀತಿನು ಒಂದ್ ರೀತಿ ನಮ್ಮ ಅದ್ರ ಅವ್ರದ್ದು ಬಹಳ ದೊಡ್ಡ ಸಹಕಾರ ಅದ ನಮ್ಮ ಕೃಷಿ ವಿಷಯ ನಿರಂತರ ಸಂಪರ್ಕ ಸಂಪರ್ಕದ ಯಾವ ಯಾವ ನಿಮ್ಗೆ ಕರೆಗಳು ಬರ್ತಾ ಇರ್ಬೋದು ಅಥವಾ ಜನ ಎಲ್ಲ ಏನ್ ಹೇಳ್ತಾ ಇದಾರೆ ಸಾಮಾನ್ಯ ಬಾಳ್ ಜನಕ್ಕೆ ಅದು ಹೊಸಾದ ಆಗೇತ್ರಿ ನಾನ್ ನೋಡ್ಬೇಕು ಅಂದ್ರೆ ಬಾಳ ಮಂದಿ ತಿನ್ನಕ್ಕಿಂತ ಯಲ್ಲೋ ಎಲ್ಲೋ ಕಲರ್ ಹೆಂಗ ನೋಡ್ಬೇಕು ಅಂತೇಳಿ ಬಾಳ ಜನ ಕಲರ್ ಕಲರ್ನಾ ನೋಡ್ಬೇಕು ಎಲ್ಲೋ ಯಲ್ಲೋ ಕಲರ್ ಹೆಂಗಿರುತ್ತೆ ಅನ್ನೋ ಆಶ್ಚರ್ಯ ಬಾಳ ಮಂದಿಗೆ ಆ ನಂತರ ಎರಡನೇದು ನಮ್ ಜಲಾಧಿಕಾರಿ ಹೇಳಿದ್ರಿಂದ ಅದು ಬಾಳ್ ರುಚಿ ಅದ ಅದು ನಾವ್ ತಿನ್ಬೇಕು ಅಂತ ಬಹಳ ಜನ ಕೇಳಗಳು ಸುಮಾರು ದಿನ ಹೇಗ್ ಬೆಳಿಬೇಕು ಇದನ್ನ ಹೇಗ್ ಮಾಡಿದಿರಿ ನೀವು ಅಂತ ಕೇಳ್ತಾ ಇದ್ರ ಅದು ರೀ ಬಾಳ ಮಂದಿ ಎಲ್ಲಾ ರೈತರು ಅದನ್ನ ಕೇಳ್ತಾರೆ ಯಾವ ರೀತಿ ಬೆಳದ್ರಿ ಏನ್ ಬೆಳದ್ರಿ ಯಾವಾಗ ಪಿಜಾ ಇಲ್ಲಿ ಸಿಗ್ತದೆ ಈ ರೀತಿ ಬಹಳ ಜನ ರೈತರು ಕೇಳಿಕತಾರೆ ಜಿಲ್ಲಾಧಿಕಾರಿ ಬರುವಂತ ಪ್ರಸಂಗ ಪ್ರಸಂಗ್ ನಮ್ಗ ತೋಟಗಾರಿ ಇಲಾಖೆದವರು ನಮ್ಗ ಸಂಪರ್ಕಕ್ಕೆ ಬಂದಾಗ್ರಿ ನಾವ್ ಈ ರೀತಿ ಮಾಡ್ಬೇಕಂತ ಕೇಳಿದಾಗ ಅವ್ರ ಸಪೋರ್ಟ್ ಮಾಡಿದ್ರಿ ಅಂದ್ರೀಜ ಆತು ಅದ್ರ ಇದ್ರದ ಆತು ನಮ್ಗ್ ಸಪೋರ್ಟ್ ಮಾಡಿದಾಗ ಅವರು ಸಹ ನನ್ ಫಾಲೋಅಪ್ ಮಾಡಿದ್ರಿ ಮಾಡ್ತಾ ಮಾಡ್ತಾ ಕೊನೆಗೆ ಇಲ್ರಿ ನಂಗೆ ಚಲೋ ಬಂದತ್ರಿ ಅಂದಾಗ ಅವ್ರೇನ ಮತ್ತೆ ಈ ರೀತಿ ಯಾರು ಬೆಳದಿಲ್ಲ ಮತ್ತೆ ಈ ರೀತಿ ನೀವು ಪ್ರಯತ್ನ ಮಾಡಿ ಬೆಳಿದ್ರಿ ಆ ಹಿಂಗಾಗಿ ಒಂದು ಕಾರ್ಯಕ್ರಮ ಮಾಡೋಣ್ರಿ ನಮ್ಮ ಇಲಾಖೆಯಿಂದ ಅಂತ ಆಗ್ಬೋದು ಸರ್ ಮಾಡ್ರಿ ಅಂತ ಹೇಳಿದ್ರೆ ಹೇಳಿದಾಗ ಅವರು ಸಹಜವಾಗಿ ಇದನ್ನ ಜಲಾ ಜಲಾಧಿಕಾರಿ ಗಮನಕ್ಕೆ ನಮ್ ಡಿ ಅವರು ಅವ್ರು ಅವ್ರು ಸೇರ್ಕೊಂಡು ಇದ್ ಗಮನ ಮತ್ತೆ ಜಿಲ್ಲಾಧಿಕಾರಿ ಅವರು ಇದಕ್ಕೆ ಆಸಕ್ತಿ ತೋರಿಲ್ಲ ನಾನು ಹಂಗಾದ್ರೆ ನಾನು ಬರ್ತೇನೆ ಅಂತ ಹೇಳಿ ಅದರಿಂದ ಖುಷಿ ಆತ್ರಿ ಅವ್ರು ಬಂದ್ರು ಪ್ರೀರ್ಣ ಆಗಿದ್ರು ನಮಗೂ ಬಾಳ ಖುಷಿ ಆತ್ರಿ ಜಿಲ್ಲಾಧಿಕಾರಿ ಬಂದಿದ್ ಖುಷಿ ಆಯ್ತು ಅವ್ರು ನೋಡಿ ನಮ್ಗ ಬಾಳ ಬಾಳ ತರ ಅಪ್ರಿಸಿಯೇಟ್ ಮಾಡಿದ್ರಿ ಮತ್ತೆ ಬಾಳ ಇನ್ವಾಲ್ವ್ಮೆಂಟ್ ಆಗಿ ಕೃಷಿ ರೈತರ ಬಗ್ಗೆ ಕಾಳಜಿ ವಹಿಸಿ ಮಾತಾಡಿದ್ರಿ ಬಹಳ ಖುಷಿ ಆತ್ರಿ ಅವ್ರಲ್ಲಿ ಓಕೆ ನಾವ್ ಇಷ್ಟ ತನಕ ಮೈಲಾರಿ ಬಗ್ಗೆ ನಾವು ಮಾತಾಡುವ ಕೃಷಿ ಮೈಲಾರಿ ಬಗ್ಗೆ ಮಾತಾಡಿದ್ವಿ ನಮ್ ಜೊತೆ ಇದಾರೆ ಅವ್ರ ಅವರು ನಿಮ್ ಮಗನ ಈ ಸಾಧನೆ ಬಗ್ಗೆ ಏನ್ ಹೇಳಿಕೆ ಬಯಸ್ತೀರಿ ಖುಷಿ ಆಗೈತಿ ಊರ ಜನ ಎಲ್ಲ ಫೋನ್ ಮಾಡ್ತಾ ಇದಾರೆ ಬಹಳ ಜನ ಬಂದ್ ಹೋಗ್ತಾ ಇದಾರೆ ಬೇರೆ ಬೇರೆ ಕರೆ ಎಲ್ಲಾ ಬರ್ತಾ ಇರ್ಬೇಕಲ್ಲ ಈಗ ಖುಷಿ ಆಗೈತ್ರಿ ಬೇರೆ ಬೇರೆ ನಮ್ ಜಿಲ್ಲಾ ತುಂಬಾ ಮಂದಿ ಪ್ರಚಾರ ಆತಲ್ರಿ ಎಲ್ಲ ಇಂತ ಊರ ಇಂತ ಒಬ್ಬ ಕಲ್ಲಂಗುಡಿ ಬೆಳದ ಒಂದಿಟ್ಟು ಹಳದಿ ಕಲ್ಲಂಗುಡಿ ಬೆಳದ್ ಮೀಡಿಯಾದವ್ರದು ಎಲ್ಲಾ ಮಾಡ್ಕೊಂಡ್ರ ಅಭ್ಯಾಸ ಮಾಡು ಕಾಲೇಜ್ ಹೋಗು ಚೆನ್ನಾಗಿ ಓದು ನೌಕರಿ ಅಂತ ಹೆಂಗೇನ್ ಹೇಳಿಲ್ಲ ಏ ಹೇಳಿದಿವ್ರಿ ಡಿಗ್ರಿ ಮುಗಿಸಿ ನಾವು ಕೃಷಿನ ಮಾಡಿದೇವ್ ಅವಾಗಿಂದ ನೀವು ಕೃಷಿಗೇನೆ ಕೃಷಿಗೇನ ಆರು ಏಳು ವರ್ಷ ಆತ್ರಿ ಇದ್ರಾಗ ಈಗ ಕೃಷಿ ಬಂದ ಕೃಷಿ ಅವಲಂಬನ್ ಅವಲಂಬನ ಕೊನೆಯದಾಗಿ ಏನ್ ಹೇಳಿ ಬಯಸ್ತ್ರಿ ಅಗ್ರಿಕಲ್ಚರ್ಗು ಈಗ ವಿದ್ಯೆ ಅವಶ್ಯಕತೆ ಐತ್ರಿ ವಿದ್ಯಾಭ್ಯಾಸ ಬೇಕ್ರಿ ನಮ್ಗೆ ಯಾವ್ದ್ ಬರುದಿಲ್ಲ ಯಾವ್ದ್ ಬರ್ತೈತಿ ಏನಾದ್ರು ಒಂದ್ ಹೊಸದನ್ನ ಮಾಡ್ಬೇಕಾದ್ರೆ ಸ್ವಲ್ಪ ನಮ್ಗ್ ಐಡಿಯಾಸ್ ಬರ್ಬೇಕಂದ್ರ ಕಲ್ತವ್ರು ಇದ್ರ ಕಡೆ ಮಾಡಿದ್ರ ನಾವ್ ಸಕ್ಸೆಸ್ಫುಲ್ಲಿ ಇನ್ನು ಹೊಸ ಹೊಸದನ್ನ ಮಾಡ್ಲಿಕ್ಕೆ ಮಾಡ್ಬೋದ್ರಿ ತೊಂದ್ರೆ ಇಲ್ರಿ